ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಪ್ರೀತಿಯ ವೀಕ್ಷಕರೇ, ShreeBasaveshwara jyotishya YouTube channel ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ಏನು ಈ ಒಂದು ಸಂಚಿಕೆಯ ವಿಚಾರ ಅಂತಂದ್ರೆ, ಪೊರಕೆ ಎಲ್ಲಿಡಬೇಕು ಅನ್ನುವಂಥದ್ದೇ ಪ್ರತಿಯೊಬ್ಬರ ಒಂದು ಸಂಶಯ. ಹೆಣ್ಮಕ್ಳಿಗಂತೂ ವಿಶೇಷವಾಗಿರ್ತಕ್ಕಂಥ ಸಂಶಯ. ನಾವು ಹೇಗಿಡಬೇಕು, ಎಲ್ಲಿಡಬೇಕು, ಪೊರಕೆ ಯಾವ ದಿಕ್ಕಲ್ಲಿ ಇಡಬೇಕು ಸ್ವಾಮಿ ಅನ್ನುವಂಥದ್ದು ಬಹಳ ಜನ ನನಗೆ ಕೇಳಿರ್ತಕ್ಕಂಥದ್ದು ಪ್ರಶ್ನೆ. ಆದ್ರಿಂದ ಪೊರಕೆ ನಮ್ಮ ಮನೆಯನ್ನ ಕ್ಲೀನ್ ಮಾಡುತ್ತೆ. ಪೊರಕೆಯ ಸ್ವರೂಪ ಲಕ್ಷ್ಮಿಯಾಗಿರುತ್ತದೆ. ಆದ್ರಿಂದ ನಾವು ಯಾವ ದಿಕ್ಕಿನಲ್ಲಿ ಪೊರಕೆಯನ್ನ ಇಡುವುದರಿಂದ ಶುಭ ಫಲಗಳನ್ನ ತಾವು ಕಾಣ್ತೀರಾ ಅನ್ನುವಂಥದ್ದು, ಅಥವಾ ಯಾವ ದಿಕ್ಕಿನಲ್ಲಿ ನೀವು ಪೊರಕೆಯನ್ನ ಇಟ್ಟರೆ ಅಶುಭ ಫಲಗಳು ಪರಿಣಾಮಗಳು ನಿಮಗೆ ಬೀಳುತ್ತೆ, ಆ ಪೊರಕೆಯನ್ನ ಯಾವ ದಿಕ್ಕಿನಲ್ಲಿ ಇಟ್ಟರೆ ನಮಗೆ ವ್ಯವಹಾರ ಅಥವಾ ವ್ಯಾಪಾರ ಕುಂಠಿತ ಆಗ್ತದೆ, ಮನೆ ಅಭಿವೃದ್ಧಿ ಆಗಲ್ಲ ಅನ್ನುವಂಥದ್ದು ಕೂಡ ಕೆಲವರ ಸಂಶಯ ಆಗಿರುತ್ತೆ. ಅದಕ್ಕೆ ನೋಡಿ, ಉತ್ತರ ದಿಕ್ಕಿಗೆ ನೀವೇನಾದ್ರೂ ಪೊರಕೆಯನ್ನು ಇಟ್ಟರೆ, ಉತ್ತರ ದಿಕ್ಕಿನಲ್ಲಿ ಪೊರಕೆಯನ್ನು ಇಟ್ಟರೆ ವೃದ್ಧಿ ಕುಂಠಿತ ಆಗುತ್ತೆ. ಅವಕಾಶಗಳು ಬರುವಂಥದ್ದೇ ಉತ್ತರ ದಿಕ್ಕಿನಿಂದ, ಜೊತೆಗೆ ಹಣ ಬರುವಂಥದ್ದೇ ಉತ್ತರ ದಿಕ್ಕಿನಿಂದ. ಹಾಗಾಗಿ ತಮ್ಮ ಬುದ್ಧಿಯ ಶಕ್ತಿಯನ್ನು ಕೊಡುವಂಥದ್ದೇ ಉತ್ತರ ದಿಕ್ಕಿನಿಂದ. ನೀವೇನಾದ್ರೂ ಉತ್ತರ ದಿಕ್ಕಿನಲ್ಲಿ ಪೊರಕೆಯನ್ನು ಇಟ್ಟರೆ ಬುದ್ಧಿ ಹೀನತೆ ಆಗುತ್ತೆ, ಜೊತೆಗೆ ಅವಕಾಶಗಳು ಕಡಿಮೆ ಆಗ್ತಾ ಇರುತ್ತೆ, ಜೊತೆಗೆ ತಾವು ಮಾಡುವಂತಹ ಪ್ರತಿನಿತ್ಯದ ಕೆಲಸದ ಮೇಲೂ ಕೂಡ ಪರಿಣಾಮಗಳನ್ನು ಬೀರುತ್ತೆ ಅಂತ. ಹೀಗೆ ಕಸ್ಟಮರ್ ಲಿಂಕ್ ಅನ್ನು ಕೂಡ ಪ್ರತಿನಿತ್ಯ ಕಳೆದುಕೊಂಡು ಹೋಗ್ತೀರಾ. ಉತ್ತರ ದಿಕ್ಕಿನಲ್ಲಿ ಏನಾದರೂ ನೀವು ಪೊರಕೆ ಇಟ್ಟರೆ ಕಸ್ಟಮರ್ ಲಿಂಕ್ ಅನ್ನ ಕಳೆದುಕೊಂಡು ಹೋಗ್ತೀರಾ, ಅಥವಾ ದಿನೇ ದಿನೇ ವ್ಯಾಪಾರ ಕುಂಠಿತ ಆಗುವಂತದ್ದಾಗ್ತದೆ, ಅಥವಾ ದಿನೇ ದಿನೇ ತಮ್ಮ ಬುದ್ಧಿಶಕ್ತಿಗಳು ಹೀನತೆ ಆಗ್ತದೆ ಅನ್ನುವಂಥದ್ದು. ಜೊತೆಗೆ ಇಲ್ಲಿ ಪೂರ್ವ ದಿಕ್ಕಿನಲ್ಲಿ ನೀವು ಪೊರಕೆ ಇಡುವುದರಿಂದ ಏನೇನು ಆಗ್ತದೆ ಅನ್ನುವಂಥದ್ದು. ಪೂರ್ವ ದಿಕ್ಕಿನಲ್ಲಿ ನೀವೇನಾದ್ರೂ ಪೊರಕೆ ಇಟ್ಟರೆ ಸೋಷಿಯಲ್ ಕಾಂಟ್ಯಾಕ್ಟ್ ಅಂದ್ರೆ ನಿಮಗೆ ಸೋಷಿಯಲ್ ಸಾರ್ವಜನಿಕರು ನಿಮಗೆ ಪರಿಚಯ ಆಗಿರ್ತಾರೆ, ಸಾರ್ವಜನಿಕರಿಂದ ನೀವು ವ್ಯಾಪಾರನ ಅಭಿವೃದ್ಧಿ ಮಾಡ್ತಾ ಇರ್ತೀರಾ. ಅಲ್ಲೇನಾದ್ರೂ ನೀವು ಪೂರ್ವ ದಿಕ್ಕಿನಲ್ಲಿ ಏನಾದ್ರೂ ಪೊರಕೆನ ಇಟ್ಟರೆ ಸೋಷಿಯಲ್ ಕಾಂಟ್ಯಾಕ್ಟ್ ಅನ್ನ ಹೋಗುತ್ತೆ, ಜೊತೆಗೆ ಕಸ್ಟಮರ್ ಲಿಂಕ್ ಅನ್ನ ಹೋಗುತ್ತೆ.
ಮೇನಾಗಿ. ಹಾಗಾಗಿ ಯಾಕೋ ನಮಗೆ ಕಸ್ಟಮರ್ ಬರ್ತಾ ಇಲ್ಲ, ಕಸ್ಟಮರ್ನಿಂದ ನಮಗೆ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಕಸ್ಟಮರೇ ನಮ್ಮ ಕಡೆಗೆ ತಿರುಗ್ತಾ ತಿರುಗಿ ನೋಡ್ತಾ ಇಲ್ಲ ಅನ್ನುವಂಥದ್ದು ಹಲವರ ಸಂಶಯ ಆಗಿರುತ್ತೆ. ಅದರಿಂದ ನೀವು ಮನೆಯಲ್ಲಿ ಅಥವಾ ಅಂಗಡಿಯಲ್ಲಿ ನೀವೇನಾದ್ರೂ ಪೂರ್ವ ದಿಕ್ಕಿನಲ್ಲಿ ಪೊರಕೆನ ಇಟ್ಟರೆ ಬಹಳ ವ್ಯಾಪಾರ ಕುಂಠಿತ ಕುಂಠಿತ ಆಗುತ್ತೆ. ಅದರಿಂದ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನ ಅಗ್ನಿ ದಿಕ್ಕು, ಅಗ್ನಿ ದಿಕ್ಕಲ್ಲಿ ವಿಶೇಷವಾಗಿ ಅಗ್ನಿ ದಿಕ್ಕಿಂದ ಬರುವಂಥದ್ದೇ ಹಣಕಾಸು, ಜೊತೆಗೆ ತಮ್ಮ ಬುದ್ಧಿಶಕ್ತಿಯನ್ನ ಅತಿ ಹೆಚ್ಚಿನದಾಗಿ ಮಾಡುವಂಥದ್ದು ಕೂಡ ಅಗ್ನಿ ದಿಕ್ಕಿನಿಂದ. ಪ್ರತಿಯೊಂದು ಮನೆಯ ಕೆಲಸ ಕಾರ್ಯಗಳು ಯಶಸ್ಸನ್ನ ಕಾಣಬೇಕು ಅಂತಂದ್ರೂ ಕೂಡ ಅಗ್ನಿ ದಿಕ್ಕಿನಿಂದ, ಅಗ್ನಿ ದೇವತೆಯಿಂದ ಅನುಗ್ರಹವನ್ನ ಪಡೆದುಕೊಳ್ಳಬೇಕಾಗ್ತದೆ. ನಾವೇನಾದ್ರೂ ಅಗ್ನಿ ದಿಕ್ಕಲ್ಲಿ ಪೊರಕೆಯನ್ನ ಇಟ್ರೆ ಅವೆಲ್ಲವೂ ಕೂಡ ಸಂಸಾರಿಕ ಜೀವನದಲ್ಲಿ ನೆಮ್ಮದಿ ಇರುವುದಿಲ್ಲ, ಅಥವಾ ತಾವು ಮಾಡುವಂತಹ ಕೆಲಸದಲ್ಲೂ ಕೂಡ ಕುಂಠಿತ ಆಗುವಂಥದ್ದಾಗ್ತದೆ ಅಂತ. ಹಾಗೆ ನೋಡಿ, ಕೆಲವರ ಸಂಶಯ ಏನೇನು ಅಂತಂದ್ರೆ, ನಾವು ಪೊರಕೆ ಯಾವತ್ತು ತರಬೇಕು ಅನ್ನುವಂಥದ್ದು ಕೆಲವೊಬ್ಬರ ಸಂಶಯ. ಆ ಸಂಶಯ ತಕ್ಕಂತೆ ನೋಡಿ, ಪೊರಕೆ ಯಾವತ್ತು ತರಬೇಕು ಅಂತಂದ್ರೆ ಭಾನುವಾರ ಅಥವಾ ಸೋಮವಾರ. ನೀವೇನಾದರೂ ಪೂಜಾ ಕೈಕಾರ್ಯಗಳ ವಸ್ತುಗಳನ್ನು ತರಬೇಕು, ತರುವಂತಹ ಸಮಯದಲ್ಲೂ ಕೂಡ ಪೊರಕೆಯನ್ನು ತರಬಹುದು ತರಬಹುದು. ಏಕೆಂತಂದ್ರೆ ಇಲ್ಲಿ ಲಕ್ಷ್ಮಿಯ ಸ್ವರೂಪ ಪೊರಕೆ ಆಗಿರುತ್ತೆ. ಆ ಪೊರಕೆಯನ್ನ ನೀವು ಪೂಜಾ ಸಾಮಗ್ರಿಗಳ ಜೊತೆಗೆ ತಂದರೂ ಕೂಡ ತುಂಬಾ ಉತ್ತಮ, ಅದೇನು ಕೆಟ್ಟದಲ್ಲ. ಇನ್ನ ಹಳೆಯ ಪೊರಕೆಗಳು ಹಳೆಯ ಪೊರಕೆಗಳು ನೀವು ಎಷ್ಟೋ ದಿನ ಆದ್ರೂ ಕೂಡ ಅದನ್ನೇ ಗುಡಿಸ್ತಾ ಇರ್ತೀರ. ಆದ್ರಿಂದ ಅದರ ಕಡೆಗೂ ನೀವು ಗಮನ ವಹಿಸಬೇಕು. ಹಳೆ ಪೊರಕೆಗಳು ಇದ್ರೂ ಕೂಡ ಅದನ್ನ ತಮ್ಮ ಬಿ ಬಿ ಎಂ ಪಿ ಸಿಬ್ಬಂದಿ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಗಳ ಕೆಲಸದ ದವರಾಗಿರ್ಬೋದು, ಅಂಥವರಿಗೆ ನೀವು ಪೊರಕೆಯನ್ನು ಕೊಡುವಂತಹ ದಿನ ಯಾವುದು ಅಂತಂದ್ರೆ ಅದು ಶನಿವಾರ ಮಾತ್ರ ಕೊಡಬೇಕು ತಮ್ಮ ಮನೆಯಿಂದ. ಇಲ್ಲ ಅಂತಂದ್ರೆ ಲಕ್ಷ್ಮಿ ಹೊರಟೋಗ್ತಾಳೆ ಅಂತ ಅರ್ಥ. ನೀವು ಪೊರಕೆಯನ್ನು ಕೊಡಬಾರ್ದು ಅನ್ನುವಂತಹ ದಿನಗಳು ಯಾವುದು ಅಂತಂದ್ರೆ ಅದು ಶುಕ್ರವಾರ ಮತ್ತು ಬುಧವಾರ. ಶುಕ್ರವಾರ ಹಣಕಾಸಿಗೆ ಕಾರಕನಾಗಿರ್ತಕ್ಕಂಥದ್ದು ಕೂಡ ಪೊರಕೆ ಆಗಿರುತ್ತೆ, ಲಕ್ಷ್ಮಿ ಆಗಿರುತ್ತೆ. ಆದ್ರಿಂದ ಶುಕ್ರವಾರ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆಯಿಂದ ಪೊರಕೆಯನ್ನ ಬಿಸಾಕ್ಲೇಬೇಡಿ. ಜೊತೆಗೆ ಇನ್ನೊಂದು ಬುಧವಾರನೂ ಕೂಡ ಹೌದು. ಬುಧವಾರ ವ್ಯಾಪಾರಕ್ಕೆ ಕಾರಕ ಮತ್ತು ಗಣಪತಿಗೆ ಕಾರಕ. ಆದ್ರಿಂದ ಬುಧವಾರ ಯಾವುದೇ ರೀತಿಯಾಗಿ ನೀವು ಪೊರಕೆಗಳನ್ನ ಮನೆಯಿಂದ ಆಚೆ ಹಾಕಬೇಡಿ. ಆಚೆ ಹಾಕೋದ್ರಿಂದ ಬಹಳ ಹಣಕಾಸಿನ ತೊಂದರೆಗಳನ್ನ ಅನುಭವಿಸ್ತೀರಾ ಅಂತ. ಆದ್ರಿಂದ ಇವೆಲ್ಲವೂ ಕೂಡ ಸರಿಯಾಗಿ ಗಮನಿಸಿಕೊಂಡು, ಹಾಗಾದ್ರೆ ನಾವು ಪೊರಕೆಯನ್ನ ಯಾವ ದಿಕ್ಕಿನಲ್ಲಿ ಇರಬೇಕು ಸ್ವಾಮಿ ಅಂತಂದ್ರೆ ನೈಋತ್ಯ ದಿಕ್ಕಿನಿಂದ, ಅಂದ್ರೆ ನಿಮ್ಮ ಮಾಸ್ಟರ್ ಬೆಡ್ರೂಮಿನಿಂದ, ಕುಬೇರ ಮೂಲೆಯಿಂದ, ನೈಋತ್ಯ ದಿಕ್ಕಿನಿಂದ ವಾಯುವ್ಯ ದಿಕ್ಕಿನಲ್ಲಿ ಅದರ ಮಧ್ಯಭಾಗದಲ್ಲಿ ನೀವು ಪೊರಕೆಯನ್ನ ಇಡಬೇಕು. ಜೊತೆಗೆ ಈ ಪೊರಕೆಯನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ಬರ್ತಕ್ಕಂಥ ಯಾರಿಗೂ ಕೂಡ ಕಾಣಬಾರದು. ಯಾರೋ ಸಂಬಂಧಿಕರು ಬರ್ತಾರೆ ಅಥವಾ ನಿಮ್ಮ ಫ್ರೆಂಡ್ಸ್ ಬರ್ತಾರೆ, ಅಂಥವರಿಗೆ ಆ ಪೊರಕೆ ಕಾಣಬಾರದು. ಯಾಕೆ ಕಾಣಬಾರದು ಅಂತಂದ್ರೆ ಪೊರಕೆ ಲಕ್ಷ್ಮಿಗೆ ಕಾರಕ. ಆದ್ರಿಂದ ನಿಮ್ಮ ಮನೆಯ ಲಕ್ಷ್ಮಿ ಅವ್ರಿಗೆ ತೋರಿಸ್ತೀರಾ? ತೋರಿಸಬಾರದು. ಆದ್ರಿಂದ ಆ ಮಧ್ಯಭಾಗದಿಲ್ಲ, ಮಧ್ಯಭಾಗದಲ್ಲಿ ಯಾವುದಾದ್ರೂ ಒಂದು ಗೋಡೆಯ ಪಕ್ಕನೋ ಅದರ ಅಲ್ಲಿ ಏನೋ ಒಂದು ವಸ್ತು ತರ ಇಟ್ಟು ಅದರ ಮಧ್ಯಭಾಗದಲ್ಲಿ ಆ ಪೊರಕೆಯನ್ನ ಇಡಿ. ಆ ಪೊರಕೆಯನ್ನ ಇಟ್ಟರೆ ಬಹಳ ಶುಭ ಫಲಗಳನ್ನ ತಾವು ಕಾಣ್ತೀರಾ ಅಂತ. ಬಸವೇಶ್ವರ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.